ನೀವು congress ನಲ್ಲಿ ಇದ್ದವರು, congress ಬಗ್ಗೆ ಸಿಂಪತಿ ಇರಲಿ ಅಂತ ಹೇಳಿದ್ದೀನಿ ಅಷ್ಟೇ. ಪ್ರಸಾದ್ ಬರ್ರಿ.
ಕಾರ್ತಿಕಣ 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 ಅಲ್ಲಾಡಿಸ್ಬೇಡ,
ಏ
ಅಯ್ಯ, ಇಲ್ಲೇ ತಗೋಣ ಹೋಗೋಣ.
ಏ,
ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ.
ಸರ್, ಅಲ್ಲೇ ಕೊಡಿ.
ಬರ್ರಿ ಬರ್ರಿ ಬರ್ರಿ.
ಎಕ್ಟಿವ್ ಪ್ರಾಬ್ಲಮ್
ಹಾ, ಏನ್ ಮಲಗಿದ್ರ?
ಕಾಲು
ಸ್ವಲ್ಪ ಕಾಲು ನೋವಿತ್ತು ಸರ್.
ಈ ಮಾಡಿಸಿದೆ ಸರ್ಜರಿ ಮಣಿಪಾಲಲ್ಲಿ.
ಏನ್ ಇದಾಗಿತ್ತ?
ಒಂದು ಸಣ್ಣ ಗಾಯ ಆಗಿತ್ತು ಮತ್ತೆ.
ಗಾಯ ಆಗಿತ್ತ? ಓ, ನೆಗ್ಲೆಕ್ಟ್ ಮಾಡಬಾರ್ದು. ಸಿ srinivas prasad ನಾವು ಬಹಳ ಲಾಂಗ್, ಬಹಳ ದೀರ್ಘಕಾಲದಿಂದ ಸ್ನೇಹಿತರಾಗಿದ್ದವರು. ರಾಜಕೀಯವಾಗಿ ಅವ್ರು ಬಿ ಜೆ ಪಿಗೆ ಹೋಗಿದ್ರು, ನಾನು congress ನಲ್ಲಿದ್ದೆ. ಮತ್ತು ಈಗ ರಿಟೈರ್ ಆಗ್ಬಿಟ್ಟಿದ್ದಾರೆ. ರಿಟೈರ್ಡ್ ಆದಮೇಲೆ ನಾನು ಬರೋಕ್ಕಾಗಿರಲಿಲ್ಲ. ರಿಟೈರ್ಡ್ ಆದಮೇಲೆ ಮಾತಾಡ್ಸೋಣ ಮತ್ತು ಅವ್ರ ಆರೋಗ್ಯನೂ ವಿಚಾರಿಸೋಣ ಅಂತ ಬಂದೆ.
ರಾಜಕೀಯವಾಗಿ ಏನಾದ್ರು ಸರ್, ರಾಜಕೀಯವಾಗಿ ಏನಾದ್ರು ಬೆಂಬಲ ಕೇಳ
ಇಲ್ಲ ಇಲ್ಲ, ರಾಜಕೀಯವಾಗಿ ಏನ್ ಚರ್ಚೆ ಮಾಡಿ, ಯಾಕಂದರೆ ಅವರು ಎಲ್ಲೂ ಕ್ಯಾಂಪೇನು ಬರಲ್ಲ ಅಂತ ತಿ ಹೇಳ್ಬಿಟ್ಟು ಘೋಷಣೆ ಮಾಡಿಬಿಟ್ಟಿದ್ದಾರೆ. ಯಾವ ಪಕ್ಷಕ್ಕೂ ಹೋಗಲ್ಲ ಅಂತ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಅದರಿಂದ ಅವ್ರ ರಾಜಕೀಯ ಚರ್ಚೆ ಮಾಡಲಿಲ್ಲ ನಾನು.
ಅಲ್ಲ, ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ ಸರ್?
ಆ
ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ ಸರ್ ಈ ಚುನಾವಣೆಯಲ್ಲಿ? ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ ಸರ್ ಈ ಚುನಾವಣೆ?
ಎಲ್ಲಿ ಅಲ್ಲಪ್ಪ, ರಾಜಕೀಯವಾಗಿ ಯಾವ ಪಕ್ಷಕ್ಕೂ ಬೆಂಬಲ ಕೊಡಲ್ಲ ಅಂತಂದ್ಮೇಲೆ, ಯಾವ ರಾ- ಪಕ್ಷದ ಪರವಾಗೂ ವೋಟ್ ಕೇಳಲ್ಲ ಅಂದಮೇಲೆ ರಾಜಕೀಯ ಚರ್ಚೆ ಮಾಡೋದ್ರಿಂದ ಪ್ರಯೋಜನ ಏನು?
ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ?
ಅವ್ರು ಏನು ಹೇಳಿದ್ದೀನಿ ಅಂತಂದರೆ, ನೀವು congress ನಲ್ಲಿ ಇದ್ದವರು, congress ಬಗ್ಗೆ ಸಿಂಪತಿ ಇರಲಿ ಅಂತ ಹೇಳಿದ್ದೀನಿ ಅಷ್ಟೇ.
Thank you sir.